ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಸುಮಂತ್ರನು ಬರಿಗೈಯಲ್ಲಿ ಹಿಂದಿರುಗಿ ಬಂದಿದ್ದಾನೆ. ಆ ರಥನ ರಥದಲ್ಲಿ ಆದರೂ ಕನಿಷ್ಠ ಸೀತೆಯಾದರೂ ಬರಬಹುದೆಂದುಕೊಂಡಿದ್ದರು. ಆದರೆ ಸೀತೆಯಿರಲಿ, ರಾಮ ಲಕ್ಷ್ಮಣರು ಯಾರೂ ಕೂಡ ಹಿಂದಿರುಗಲಿಲ್ಲ. ಕೊನೆಗೂ ಅವರು ಕಾಡಿನಲ್ಲಿ ವಾಸ ಮಾಡಲು ಹೊರಟೇ ಹೋದರು. ಮುಂದಿನ 14 ವರ್ಷಗಳು ಅವರನ್ನು ಇನ್ನು ಅಯೋಧ್ಯೆಯು ಕಾಣುವಂತಿಲ್ಲ. ಈ ದುಃಖದ ಕಡಲಿನಲ್ಲಿ ಅಯೋಧ್ಯೆಯು ಮುಳುಗಿ ಹೋಗುತ್ತಿದೆ. ದಶರಥನು ಸೀತೆಯಾದರೂ ಹಿಂದಿರುಗಿ ಬರಬಹುದೆಂಬ ಆಶಯದಿಂದ ಇದ್ದನು. ಈಗ ಆಕೆಯೂ ಹಿಂದಿರುಗದೆ ಹೋದ್ದರಿಂದ ಆತನಲ್ಲಿದ್ದ ಅಂತಿಮವಾದಂತಹ ಆಸೆಯು ಚಿವುಟಿ ಹೋಗಿದೆ. ಸಚಿವ ಆಗಮನು ಸುನತ ಸಬು ಬಿಕಲ ಭಯವುರ ನಿವಾಸು ಭವನು ಭಯಂಕರು ಲಾಗತೆಹಿ ಮಾನಹು ಪ್ರೇತ ನಿವಾಸು. ಒಂಟಿಯಾಗಿ ಬಂದಿರುವ ಮಂತ್ರಿಯನ್ನು ನೋಡಿ ಇಡೀ ರಾಣಿವಾಸವು ವ್ಯಾಕುಲಗೊಂಡಿತು. ಅವರಿಗೆ ಅರಮನೆಯು ಭಯಾನಕ ಸುಡುಗಾಡಿನಂತೆ ಕಂಡಿತು. ಅತಿ ಆರತಿ ಸಬ ಪೂಚಹಿ ರಾಣಿ ಉತರುನ ಆವ ಬಿಕಲ ಭಯಿ ಬಾನಿ ಸುನಯಿನ ಶ್ರವಣ ನಯನ ನಹಿ ಸೂಜಾ ಕಹು ಕಹಾ ನೃಪು ತೆಹಿ ತೆಹಿ ಭೂಜಾ ದಾಸಿನ ದೀಖ ಸಚಿವ ಬಿಕಲಾಯಿ ಕೌಸಲ್ಯಾ ಗೃಹ ಗಯಿ ಲವಾಯೆ ಜಾಯ ಸುಮಂತ್ರ ದೀಕಸ ರಾಜ ಅಮಿಯ ರಹಿತ ಜನು ಚಂದು ಬಿರಾಜ ಆಸನ ಸಯನ ವಿಭೂಷಣ ಹೀನ ಪರೇವು ಭೂಮಿ ತಲ ನಿಪಟ ಮಲೀನ ಲೇಯಿತು ಸಾಸು ಸೋಚಯಹಿ ಭಾತಿ ಸುರಪುರ ತೇಜನು ಖಸೆವು ಜಜಾತಿ ಲೇತ ಸೋಚ ಭರಿ ಚಿನ್ನು ಚಿನ್ನು ಚಾತಿ ಜನು ಜರಿ ಪಂಕ ಪರೇವು ಸಂಪಾತಿ ರಾಮ ರಾಮ ಕಹ ರಾಮ ಸನೇಹಿ ಪುನಿ ಕಹ ರಾಮ ಲಖನ ಬೈದೇಹಿ ಅತ್ಯಂತ ಆರ್ತರಾಗಿ ಎಲ್ಲ ರಾಣಿಯರು ಸುಮಂತ್ರನನ್ನು ಪ್ರಶ್ನಿಸಿದರು. ಆದರೆ ಸುಮಂತ್ರನು ಏನು ಉತ್ತರವನ್ನು ಹೇಳಿಯಾನು? ಅವನಿಗೆ ಮಾತೇ ನಿಂತು ಹೋದಂತಾಗಿತ್ತು. ಕಿವಿಗಳಿಗೆ ಏನು ಕೇಳಲೊಲ್ಲದು, ಕಣ್ಣು ಕಾಣದು. ಅವನು ಕಣ್ಣೆದುರಿಗೆ ಬಂದವರನ್ನೆಲ್ಲ ಕೇಳುತ್ತಿದ್ದನು, ಮಹಾರಾಜರೆಲ್ಲಿ? ಮಂತ್ರಿಯು ವ್ಯಾಕುಲನಾಗಿರುವುದನ್ನು ಕಂಡು ದಾಸಿಯರು ಆತನನ್ನು ಮಹಾರಾಣಿ ಕೌಸಲ್ಯೆಯ ಅರಮನೆಗೆ ಕರೆದುಕೊಂಡು ಹೋದರು. ಸುಮಂತ್ರನು ಅಲ್ಲಿ ಕಳಾವಿಹೀನನಾದ ಚಂದ್ರನಂತೆ ಬಿದ್ದಿರುವ ಮಹಾರಾಜನನ್ನು ನೋಡಿದನು. ಸಿಂಹಾಸನ, ಮಂಚ, ಭೂಷಣಗಳಿಂದ ವಿರಹಿತನಾಗಿ ಅತಿ ದೀನಾವಸ್ಥೆಯಲ್ಲಿ ನೆಲದ ಮೇಲೆ ಹೊರಗೆದ್ದನು. ದೀರ್ಘವಾಗಿ ನಿಟ್ಟುಸಿರು ಬಿಡುತ್ತಾ ಯಯಾತಿಯೇ ಸ್ವರ್ಗದಿಂದ ಚ್ಯುತನಾಗಿ ಬಿದ್ದಿರುವಂತೆ ಚಿಂತಾಮಗ್ನನಾಗಿ ಬಿದ್ದಿದ್ದನು. ಅರಸನು ಕ್ಷಣ ಕ್ಷಣವೂ ಯೋಚಿಸಿ ಎದೆಯನ್ನು ಹಿಡಿದುಕೊಳ್ಳುತ್ತಿದ್ದ. ಜಟಾಯುವಿನ ಸೋದರ ಸಂಪಾತಿಯು ರೆಕ್ಕೆ ಸುಟ್ಟು ನೆಲಕ್ಕುರುಳಿರುವನೋ ಎಂಬಂತೆ ಬಿಕ್ಕಿ ಬಿಕ್ಕಿ ದುಃಖಿಸುತ್ತಿದ್ದ. ರಾಜನು ಪುನಃ ಪುನಃ ಹಾ ರಾಮ, ಹಾ ಸೀತೆ, ಹಾ ಲಕ್ಷ್ಮಣ, ಹಾ ಪ್ರಿಯರಾಮ ಎಂದು ಹಲಬುತ್ತಾ ಅಳುತ್ತಿದ್ದ. ದೇಖಿ ಸಚಿವ ಜಯ ಜೀವ ಕಹಿ ಕೀನೆವು ದಂಡ ಪ್ರಣಾಮು ಸುನತ ಬುಠೇವು ವ್ಯಾಕುಲ ನೃಪತಿ ಕಹು ಸುಮಂತ್ರ ಕಹರಾಮು. ಮಂತ್ರಿಯು ಸಮಯವರಿತು ಮಹಾರಾಜರಿಗೆ ಜಯವಾಗಲಿ ಎಂದು ಹೇಳುತ್ತಾ ದಂಡವತ್ ಪ್ರಣಾಮ ಮಾಡಿದನು. ಇದನ್ನು ಕೇಳುತ್ತಲೇ ರಾಜನು ವ್ಯಾಕುಲನಾಗಿ ಎದ್ದು ಕುಳಿತು, ಸುಮಂತ್ರ, ರಾಮನೆಲ್ಲಿರುವನು ಹೇಳು. ಭೂಪ ಸುಮಂತ್ರುಲೀನ ಉರಲಾಯೇ ಬೂಡತ ಕಚು ಆಧಾರ ಜನುಪಾಯೇ ಸಹಿತ ಸನೇಹ ನಿಕಟ ಬೈಠಾರಿ ಪೂಚತ ರಾವು ನಯನ ಭರಿ ಬಾರಿ ರಾಮ ಕುಸಲ ಕಹು ಸಖಾ ಸನೇಹಿ ಕಹ ರಘುನಾಥ ಲಖನು ಬೈದೇಹಿ ಆನೆ ಫೇರಿಕಿ ಬನಹಿ ಸಿಧಾಯೇ ಸುನತ ಸಚಿವ ಲೋಚನ ಜಲ ಭಚಾಯೇ ಶೋಕ ಬಿಕಲ ಪುನಿ ಪೂಚ ನರೇಸು ಕಹುಸಿಯ ರಾಮ ಲಖನ ಸಂದೇಸು ರಾಮ ರೂಪ ಗುಣಶೀಲ ಸುಭಾವು ಸುಮಿರಿ ಸುಮಿರಿ ಉರ ಸೋಚತ ರಾವು ರಾವು ಸುನಾಗಿ ದೀನ ಬನಬಾಸು ಸುನಿ ಮನ ಭಯವು ನಹರಶು ಹರಾಸು ಸೋಸುತ ಬಿಚುರತ ಗಯೇ ನ ಪ್ರಾಣ ಕೋಪಾಪಿ ಬಡ ಮೋಹಿ ಸಮಾನ. ಅರಸನು ಸುಮಂತ್ರನನ್ನು ಎದೆಗಪ್ಪಿಕೊಂಡನು. ಮುಳುಗುತ್ತಿರುವವರಿಗೆ ಏನೋ ಆಸರೆ ದೊರೆತಂತಾಯಿತು.
ಮಂತ್ರಿಯನ್ನು ಸ್ನೇಹದಿಂದ ಹತ್ತಿರ ಕೊಳ್ಳಿರಿಸಿಕೊಂಡು ಸಜಲ ನಯನನಾಗಿ ಅರಸನು ಕೇಳತೊಡಗಿದನು. ಪ್ರಿಯ ಗೆಳೆಯ, ಶ್ರೀರಾಮನ ಕುಶಲಕ್ಷೇಮವನ್ನು ಕುರಿತು ಹೇಳು. ಶ್ರೀರಾಮ, ಲಕ್ಷ್ಮಣ, ಸೀತೆ ಇವರು ಎಲ್ಲಿದ್ದಾರೆ ತಿಳಿಸು. ಅವರನ್ನು ಹಿಂತಿರುಗಿ ಕರೆತಂದೆಯಾ? ಇಲ್ಲವೇ ಅವರು ಕಾಡಿಗೆ ಹೊರಟು ಹೋದರು? ಅದನ್ನು ಕೇಳುತ್ತಲೇ ಮಂತ್ರಿಯ ಕಣ್ಣುಗಳು ತುಂಬಿ ಬಂದವು. ಶೋಕಾಕುಲನಾದ ರಾಜನು ಮತ್ತೆ ಕೇಳತೊಡಗಿದನು. ಸೀತಾರಾಮ ಲಕ್ಷ್ಮಣರ ಸಂದೇಶವನ್ನಾದರೂ ತಿಳಿಸು. ಶ್ರೀರಾಮಚಂದ್ರನ ರೂಪ, ಗುಣ, ಶೀಲ, ಸ್ವಭಾವಗಳನ್ನು ನೆನೆ ನೆನೆದು ದಶರಥ ಮಹಾರಾಜನು ಹಲಬುತ್ತಿದ್ದನು. ನಾನು ರಾಜ್ಯ ಕೊಡುತ್ತೇನೆ, ಪಟ್ಟ ಕಟ್ಟುತ್ತೇನೆ ಎಂದು ಹೇಳಿ ರಾಮನಿಗೆ ವನವಾಸವಿತ್ತೆ. ಇದನ್ನು ಕೇಳಿಯೂ ಅವನ ಮನದಲ್ಲಿ ಹರ್ಷವಾಗಲಿ ವಿಷಾದವಾಗಲಿ ಉಂಟಾಗಲಿಲ್ಲ. ಇಂತಹ ಮಗನ ಅಗಲುವಿಕೆಯಲ್ಲಿಯೂ ಕೂಡ ನನ್ನ ಪ್ರಾಣಗಳು ಹಾರಿ ಹೋಗಲಿಲ್ಲವಲ್ಲ. ನನ್ನಂತಹ ಪಾಪಿಯು ಬೇರೆ ಯಾರು ತಾನೇ ಇರಬಹುದು? ಸಖಾರಾಮುಸಿಯ ಲಖನು ಚಹತಃ ಮೋಹಿ ಪಹುಚಾಯಿ ನಾಹಿತ ಚಾಹತ ಚಲನ ಅಬ ಪ್ರಾಣ ಕಹವು ಸತಿ ಭಾವ್. ಗೆಳೆಯ, ಶ್ರೀರಾಮ, ಲಕ್ಷ್ಮಣ, ಸೀತೆ ಇವರಿರುವ ತಾಣಕ್ಕೆ ನನ್ನನ್ನೂ ಕರೆಕೊಂಡು ಹೋಗು. ಇಲ್ಲವಾದರೆ ನಿಜ ಹೇಳುತ್ತೇನೆ, ನನ್ನ ಪ್ರಾಣಗಳು ಈಗಲೇ ಹೊರಟು ಹೋಗುವವು. ಪುನಿ ಪುನಿ ಪೂಛತ ಮಂತ್ರಿ ಹಿರಾವು ಪ್ರಿಯತಮ ಸುವನ ಸದೇವ ಸುನಾವು ಕರಹಿ ಸಖಾ ಸೊಯಿ ಬೇಗಿ ಉಪಾವು ರಾಮು ಲಖನು ಸಿಯ ನಯನ ದೇಖಾವು ಸಚಿವ ಧೀರ ಧರಿ ಕಹ ಮೃದು ಬಾನಿ ಮಹಾರಾಜ ತುಮ ಪಂಡಿತ ಜ್ಞಾನಿ ವೀರ ಸುಧೀರ ದುರಂಧರ ದೇವ ಸಾಧು ಸಮಾಜು ಸದಾ ತುಮ ಸೇವ ಜನ್ಮ ಮರನ ಜನ್ಮ ಮರನ ಸಬ ದುಃಖ ಸುಖ ಭೋಗ ಹಾನಿ ಲಾಭ ಪ್ರಿಯ ಮಿಲನ ಬಿಯೋಗ ಕಾಲ ಕರಮ ಬಸಹೋಹಿ ಗೊಸಾಯಿ ಬರಬಸರಾತಿ ದಿವಸ ಕೀ ನಾಯಿ ಸುಖ ಹರ ಶಹಿ ಜಡ ದುಃಖ ಬಿಲಕಾಹಿ ದೋವು ಸಮಧೀರ ಧರಹಿ ಮಾನ್ ಮನ ಮಾಗಿ ಧೀರಜ ಧರಹು ಬಿಬೇಕು ಬಿಚಾರಿ ಕಾಡಿ ಅಸೋಚ ಸಕಲ ಹಿತಕಾರಿ. ಅರಸನು ಮತ್ತೆ ಮತ್ತೆ ಮಂತ್ರಿಯನ್ನು ಕೇಳುತ್ತಾನೆ, ನನ್ನ ಪ್ರಿಯತಮರಾದ ಪುತ್ರರ ಸಂದೇಶವನ್ನು ತಿಳಿಸು. ಗೆಳೆಯ, ಹೇಗಾದರೂ ಉಪಾಯ ಮಾಡಿ ಸೀತಾ ರಾಮ ಲಕ್ಷ್ಮಣರು ನನ್ನ ಕಣ್ಮುಂದೆ ಇರುವಂತೆ ಮಾಡು.
ಮಂತ್ರಿಯು ಧೈರ್ಯವನ್ನು ತಂದುಕೊಂಡು ಕೋಮಲವಾಣಿಯಲ್ಲಿ ಇಂತೆಂದನು: ಮಹಾರಾಜರೇ, ನೀವು ಪಂಡಿತರು, ಜ್ಞಾನಿಗಳು, ಶೂರರು, ವೀರರು, ಧೀರರು, ಶ್ರೇಷ್ಠರು ಆಗಿರುವಿರಿ. ನೀವು ಯಾವಾಗಲೂ ದೇವತೆಗಳನ್ನು, ಸಾಧುಗಳನ್ನು ಸೇವಿಸುವವರು. ಜನ್ಮ, ಮರಣ, ಸುಖ, ದುಃಖ, ಲಾಭ, ಹಾನಿ, ಪ್ರಿಯಜನರ ಸಂಯೋಗ, ವಿಯೋಗ ಇವೆಲ್ಲವೂ ಕಾಲ ಕರ್ಮವಶ ಹಗಲಿರುಳಿನಂತೆ ನಿರಂತರ ಪರಿಭ್ರಮಿಸುತ್ತಲೇ ಇರುತ್ತದೆ. ಮೂರ್ಖರು ಸುಖ ಬಂದಾಗ ಹಿಗ್ಗುತ್ತಾರೆ, ದುಃಖ ಬಂದಾಗ ಕುಗ್ಗುತ್ತಾರೆ. ಆದರೆ ಧೀರ ಪುರುಷರು ಎರಡನ್ನೂ ಸಮಾನವಾಗಿ ಕಾಣುತ್ತಾರೆ. ಎಲ್ಲರ ಹಿತಕಾರಿಗಳಾದ ಅರಸನೇ, ತಾವು ವಿಚಾರ ಮಾಡಿ ಧೈರ್ಯ ತಾಳಿರಿ, ಶೋಕವನ್ನು ತೊರೆಯಿರಿ. ಪ್ರಥಮ ಭಾಸು ತಮಸಾ ಭಯವು ದೂಸರ ಸುರಸರಿ ತೀರ ನಾಯಿ ರಹೇ ಜಲಪಾನು ಕರಿ ಸಿಯ ಸಮೇತದೋವು ಬೀರ. ಶ್ರೀರಾಮಚಂದ್ರನು ಮೊದಲ ದಿನ ತಮಸಾ ತೀರದಲ್ಲಿಯೂ ಎರಡನೆಯ ದಿನ ಪವಿತ್ರ ಗಂಗಾ ತೀರದಲ್ಲಿಯೂ ವಾಸ ಮಾಡಿದನು. ಸೀತಾ ಸಮೇತ ಅಣ್ಣ ತಮ್ಮಂದಿರಿಬ್ಬರು ಗಂಗೆಯಲ್ಲಿ ಮಿಂದು ಕೇವಲ ಜಲಪಾನ ಮಾಡಿ ದಿನ ಕಳೆದರು. ಕೇವಟ ಕೀನ್ಹಿ ಬಹುತ ಸೇವಕಾಯಿ ಸೋ ಜಾಮಿನಿ ಸಿಗರೌರಗವಾಯಿ ಹೋತ ಪ್ರಾತ ಭಟ ಜೀರು ಮಗಾವ ಜಟಾ ಮುಕುಟ ನಿಜ ಸೀಸ ಬನಾವ ರಾಮ ಸಖಾತ ಬನಾವ ಮಗಾಯಿ ಪ್ರಿಯ ಚಢಾಯಿ ಚಢೆ ರಘುರಾಯಿ ಲಖನ ಬಾನಧನು ಧರೆ ಬನಾಯಿ ಆಪ್ ಚಢೆ ಪ್ರಭು ಆಯಸು ಪಾಯಿ ಸಕಲ ಬಿಲೋಕಿ ಮೋಹಿ ರಘುಬೀರ ಬೋಲೆ ಮಧುರ ಬಚನ ಧರಿ ಧೀರ ತಾತ ಪ್ರಣಾಮ ತಾತ ಸನ ಕಹೆಹು ಬಾರ ಬಾರ ಪದ ಪಂಕಜ ಗಹೆಹು ಕರಬಿಪಾಯ ಪರಿಪನ ವಿನಯ ಬಹೋರಿ ತಾತ ಕರಿಯ ಜನಿ ಚಿಂತಾ ಮೋರಿ ಬನಮಂಗ ಬನಮಗ ಮಂಗಲ ಕುಸಲ ಹಮಾರೆ ಕೃಪಾ ಅನುಗ್ರಹ ಪುಣ್ಯ ತುಮಾರೇ. ನಿಷಾದ ರಾಜನಾದ ಗುಹನು ಅವರಿಗೆ ತುಂಬಾ ಸೇವೆ ಮಾಡಿದನು. ಆ ರಾತ್ರಿ ಅವರು ಶೃಂಗವೇರಪುರದಲ್ಲಿಯೇ ಕಳೆದರು. ಮರುದಿನ ಬೆಳಗ್ಗೆ ಆಲದ ಹಾಲನ್ನು ತರಿಸಿ ರಾಮ ಲಕ್ಷ್ಮಣರು ಜಟೆಯನ್ನು ಕಟ್ಟಿ ಜಟಾ ಮುಕುಟವನ್ನಾಗಿಸಿಕೊಂಡರು. ಅನಂತರ ಶ್ರೀರಾಮನ ಮಿತ್ರನಾದ ನಿಷಾದರಾಜನು ನಾವೆಯನ್ನು ತರಿಸಿದನು. ಮೊದಲು ಪ್ರಿಯ ಸೀತೆಯನ್ನು ದೋಣಿಯ ಮೇಲೆ ಹತ್ತಿಸಿ ಬಳಿಕ ಶ್ರೀರಾಮನು ಹತ್ತಿದನು. ಅನಂತರ ಲಕ್ಷ್ಮಣನು ಧನುರ್ಬಾಣಗಳನ್ನು ಜೊತೆ ಮಾಡಿ ಇರಿಸಿ ಪ್ರಭು ರಾಮನ ಅಪ್ಪಣೆ ಪಡೆದು ದೋಣಿಯನ್ನೇರಿದನು. ವ್ಯಾಕುಲನಾದ ನನ್ನನ್ನು ಕಂಡು ಶ್ರೀರಾಮನು ಧೈರ್ಯ ವಹಿಸಿ ಮಧುರ ವಚನಗಳನ್ನು ಹೇಳಿದನು. ಅಯ್ಯ, ತಂದೆಯವರಿಗೆ ನನ್ನ ನಮಸ್ಕಾರಗಳನ್ನು ಹೇಳು. ನನ್ನ ಪರವಾಗಿ ಅವರ ಚರಣಗಳಿಗೆ ಎರಗು. ನನ್ನ ಬಿನ್ನಹವನ್ನು ತಂದೆಯವರಲ್ಲಿ ಹೇಳು. ಅಪ್ಪ, ತಾವು ನನ್ನ ಚಿಂತೆಯನ್ನು ತಲೆಗೆ ಹಚ್ಚಿಕೊಳ್ಳಬೇಡಿ. ತಮ್ಮ ಕೃಪೆ, ಅನುಗ್ರಹ ಹಾಗೂ ಪುಣ್ಯದಿಂದ ಕಾಡಿನ ಹಾದಿಯಲ್ಲಿ ನಮಗೆ ಎಲ್ಲವೂ ಮಂಗಳಗಳೇ ಆಗುತ್ತವೆ. ತುಮ್ಹರೇ ಅನುಗ್ರಹ ತಾತ ಕಾನನ ಜಾತ ಸಭ ಸುಖ ಪಾಯಿ ಹೌ ಪ್ರತಿಪಾಲಿ ಆಯಸು ಕುಸಲ ದೇಖನ ಪಾಯ ಪುನಿ ಫಿರಿ ಆಯಿ ಹೌ ಜನನಿ ಸಕಲ ಪರಿತೋಷಿ ಪರಿ ಪರಿ ಪಾಯ ಕರಿ ಭಿನತಿ ಘನಿ ತುಳಸಿ ಕರಹು ಸೋಯೇ ಜತನು ಜಹಿ ಕುಸಲಿ ರಹಿ ಕೋಸಲಧನಿ. ತಂದೆಯವರೇ, ನಿಮ್ಮ ಅನುಗ್ರಹದಿಂದ ವನವಾಸದಲ್ಲಿ ನಮಗೆ ಶುಭವೇ ದೊರೆಯುತ್ತದೆ. ತಮ್ಮ ಆಜ್ಞೆಯನ್ನು ಪಾಲಿಸಿ ಬೇಗನೆ ನಿಮ್ಮ ಚರಣ ದರ್ಶನಕ್ಕಾಗಿ ಕ್ಷೇಮವಾಗಿ ಹಿಂದಿರುಗುತ್ತೇವೆ. ಎಲ್ಲ ತಾಯಂದಿರ ಕಾಲಿಗೂ ಬಿದ್ದು ಅವರನ್ನು ಸಂತೈಸು. ತುಳಸೀದಾಸರ ಪ್ರಭುವಾದ ಶ್ರೀರಾಮನು ಕೋಸಲಾಧೀಶನಾದ ದಶರಥನು ಕುಶಲನಾಗಿರುವುದಕ್ಕೆ ಏನು ಬೇಕು ಅದನ್ನು ಮಾಡು ಎಂದು ಹೇಳಿದನು. ಗುರಸನ ಕಹ ಬಸದೇಸು ಬಾರ ಬಾರ ಪದ ಪದುಮಗಹಿ ಕರಬಸೋಯಿ ಉಪದೇಸು ಜಹಿನ ಸೋಚ ಮೊಹಿ ಅವಧಪತಿ. ಗುರುಗಳಾದ ವಸಿಷ್ಠರ ಪಾದ ಪದ್ಮಗಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸು. ಅಯೋಧ್ಯಾಧಿಪತಿ ದಶರಥ ಮಹಾರಾಜರು ನನ್ನ ಕುರಿತು ಚಿಂತಿಸದಿರುವಂತೆ ಉಪದೇಶಿಸಬೇಕು ಎಂದು ನನ್ನ ಸಂದೇಶವನ್ನು ಹೇಳು. ಪುರಜನ ಪರಿಜನ ಸಕಲ ನಿಹೋರಿ ತಾತ ಸುನಾಯಹು ಬಿನತಿ ಮೋರಿ ಸೋಯಿ ಸಬ ಭಾಂತಿ ಮೋರಹಿತಕಾರಿ ಜಾತೆ ರಹ ನರ ನಾಹು ಸುಖಾರಿ. ಕಹಬ ಸಂದೇಸು ಭರತ ಕೆ ಆಯೆ ನೀತಿ ನ ತಜಿಹ ಪಜಾಜ ಪದುಪಾಯೆ ಪಾಲೆಹು ಪ್ರಜಗಿ ಕರಮ ಮನ ಬಾನಿ ಸೇಯೆಹು ಮಾತು ಸಕಲ ಸಮಜಾನಿ ಓರ ನಿಬಾಹೆಹು ಭಯಪಭಾಯಿ ಕರಿಪಿತು ಸಾತು ಸುಜನ ಸೇವಕಾಯಿ ತಾತ ಭಾಂತಿ ತೆಹಿ ರಾಕ ಬಕ್ವಾವು ಸೋಚ ಮೋರ ಜಹಿ ಕರೈ ನಕಾವು. ಲಖನ ಕಹೇ ಕಚು ಬಚನ ಕಠೋರ ಬರಜಿ ರಾಮ ಪುನಿ ಮೋಹಿ ನಿಹೋರ ಬಾರ ಬಾರ ನಿಜ ಸಪಥ ದೇವಾಯೇ ಕಹ ಬಿನ ತಾತ ಲಖನ ಲರಿಕಾಯೇ.
ಅಯ್ಯ, ನಗರವಾಸಿಗಳಿಗೂ ಕುಟುಂಬದವರಿಗೂ ನನ್ನ ಮಾತನ್ನು ತಿಳಿಸು. ಮಹಾರಾಜರು ಕ್ಷೇಮವಾಗಿರಲು ಪ್ರಯತ್ನಿಸುವವರೇ ನನಗೆ ಮಹಾರಾಜರು ಕ್ಷೇಮವಾಗಿರಲು ಪ್ರಯತ್ನಿಸುವವರೇ ನನಗೆ ನಿಜವಾದ ಹಿತಕಾರಿಗಳು. ಭರತನು ಬಂದ ಬಳಿಕ ರಾಜಪದವಿ ದೊರೆತ ಮೇಲೆ ನೀತಿಯನ್ನು ತೊರೆಯಬಾರದು. ಕರ್ಮ, ವಚನ, ಮನಸ್ಸಿನಿಂದ ಪ್ರಜೆಗಳನ್ನು ಪಾಲಿಸುವುದು, ಎಲ್ಲ ತಾಯಂದಿರನ್ನು ಸಮಾನವಾಗಿ ಆದರಿಸಿ ಸೇವೆ ಮಾಡುವುದು, ತಮ್ಮ ತಂದೆ ತಾಯಿ ಹಾಗೂ ಸ್ವಜನರ ಸೇವೆಗೈದು ಭ್ರಾತೃತ್ವವನ್ನು ಕೊನೆಯವರೆಗೆ ಉಳಿಸಿಕೊಂಡು ಬರುವುದು ಎಂಬ ನನ್ನ ಸಂದೇಶವನ್ನು ಅವನಿಗೆ ತಿಳಿಸುವುದು. ಅಯ್ಯ, ತಂದೆಯವರು ನನ್ನ ಕುರಿತು ಯಾವುದೇ ಚಿಂತೆ ಮಾಡದಂತೆ ಅವರನ್ನು ಪ್ರೇಮದಿಂದ ವಿನಂತಿಸಿಕೊ. ಆಗ ಲಕ್ಷ್ಮಣನು ಏನೋ ಕಟು ಮಾತನ್ನಾಡಿದನು. ಆದರೆ ರಾಮನು ಆತನನ್ನು ತಡೆದು, ನನಗೆ ಅನುರೋಧ ಮಾಡಿ ನನ್ನ ಮೇಲೆ ಆಣೆಯಿಟ್ಟುಕೊಂಡು ಹೇಳಿದ ಲಕ್ಷ್ಮಣನ ಹುಡುಗುತನವನ್ನು ಅಲ್ಲಿ ಹೇಳಬೇಡ. ಅಂದರೆ ಲಕ್ಷ್ಮಣನು ಆಡಿದ ಕಠೋರ ವಚನಗಳು ಶ್ರೀರಾಮನ ಮೇಲೆ ಅವನಿಗಿರುವಂತಹ ಪ್ರೀತಿಯ ನಿದರ್ಶನವಾಗಿದ್ದವು. ಅದನ್ನೇ ಸುಮಂತ್ರನು ಏನು ಹೇಳಿದನು ಎಂದು ಹೇಳದಿದ್ದರೂ ಲಕ್ಷ್ಮಣನು ಶ್ರೀರಾಮನಲ್ಲಿ ಇಟ್ಟಿರುವ ಪ್ರೀತಿಯನ್ನು ದಶರಥನ ಎದುರು ನಿವೇದಿಸಿಕೊಳ್ಳುತ್ತಿರುವನು. ಕಹಿ ಪ್ರಣಾಮು ಕಚು ಕಹನಲಿಯ ಸಿಯ ಭಯಿ ಶಿಥಿಲ ಸನೇಹ ಚಕಿತ ಬಚನ ಲೋಚನ ಸಜಲ ಪುಲಕ ಪಲ್ಲವಿತ ದೇಹ. ಸೀತಾದೇವಿಯು ಪ್ರಣಾಮಗೈದು ಏನನ್ನೋ ಹೇಳಬೇಕೆಂದಿದ್ದಳು. ಆದರೆ ಆಕೆ ಪ್ರೇಮ ವಿಹ್ವಲಳಾಗಿ ಶಿಥಿಲಳಾದಳು. ಅವಳ ಕೊರಳು ಕಟ್ಟಿ ಬಂದಿತು, ಕಣ್ಣು ತುಂಬಿ ಬಂದವು, ಮೈ ಪುಳಕಿತವಾಯಿತು. ತೆಹಿ ಅವಸರ ರಘುಬರ ರುಖ ಪಾಯಿ ಕೇವಟ ಪಾರಹಿ ನಾವ ಚಲಾಯಿ ರಘುಕುಲ ತಿಲಕ ಚಲೆ ಯಹಿ ಭಾಂತಿ ದೇಖೌ ರಾಠಾಡ ಕುಲಿಸ ಧರಿ ಜಾತಿ ಮೈ ಅಪನಾ ಕಿಮಿ ಕಹೌ ಕಲೇಸು ಜಿಯತ ಫಿರೆ ಉಲೈ ರಾಮ ಸದೇಸು ಅಸ ಕಹಿ ಸಚಿವ ಬಚನ ಗರಹಿ ಗಯವು ಹಾನಿ ಗಲಾನಿ ಸೋಚ ಬಸ ಭಯವು ಸೂತ ಬಚನ ಸುನತ ಹಿ ನರನಾಹು ಪರೇವು ಧರನಿ ಉರ ದಾರುಣ ದಾಹು ಕಲಫತ ವಿಷಮ ಮೋಹ ಮನ ಮಾಪ ಮಾಜಾ ಮನಹು ಮೀನ ಕಹು ವ್ಯಾಪ ಕರಿಬಿಲಾಪ ಸಬರೋ ಬಹಿರಾನಿ ಮಹಾವಿಪತಿ ಕಿಮಿ ಜಾಯಿ ಬಕಾನಿ ಸುನಿ ಬಿಲಾಪ ದುಃಖಹು ದುಃಖುಲಾಗ ಧೀರಜಹೂ ಕರ ಧೀರಜು ಭಾಗ.
ಅದೇ ವೇಳೆಗೆ ಶ್ರೀರಾಮನ ಮನೋಧರ್ಮವನ್ನು ಲಕ್ಷಿಸಿ ಅಂಬಿಗನು ಆ ದೋಣಿಯನ್ನು ಮುಂದಕ್ಕೆ ನಡೆಸಿದನು. ಈ ಪ್ರಕಾರ ರಘುಕುಲ ತಿಲಕನಾದ ಶ್ರೀರಾಮನು ವನಕ್ಕೆ ಹೊರಟು ಹೋದನು. ನಾನು ಎದೆಯನ್ನು ವಜ್ರದಂತೆ ಗಟ್ಟಿಯಾಗಿಸಿಕೊಂಡು ಎಲ್ಲವನ್ನೂ ನೋಡುತ್ತಾ ನಿಂತುಕೊಂಡೆ. ಶ್ರೀರಾಮನ ಈ ಸಂದೇಶವನ್ನು ಹೊತ್ತುಕೊಂಡು ಜೀವಸಹಿತ ಬಂದೆಯಲ್ಲ, ನನ್ನ ಕ್ಲೇಶವನ್ನು ಏನೆಂದು ಹೇಳಲಿ ಎಂದು ಹೇಳುತ್ತಾ ಮಂತ್ರಿಯ ಕೊರಳು ಕಟ್ಟಿದಂತಾಯಿತು. ಅವನ ಹೃದಯ ಶೋಕತಪ್ತವಾಯಿತು. ಸಾರಥಿಯಾದ ಸುಮಂತ್ರನ ಮಾತನ್ನು ಕೇಳಿದ ಕೂಡಲೇ ಅರಸನು ನೆಲಕ್ಕೊರಗಿದನು. ಆತನ ಎದೆಯಲ್ಲಿ ದಳ್ಳುರಿ ಎದ್ದಿತು. ಮೀನುಗಳಿಗೆ ಮುಂಗಾರು ಮಳೆಯ ನೀರು ಬಡದಂತೆ ಅವನು ಒದ್ದಾಡತೊಡಗಿದನು. ಭೀಷಣ ಮೋಹದಿಂದ ವ್ಯಾಕುಲನಾದನು. ಎಲ್ಲ ರಾಣಿಯರು ಪ್ರಲಾಪ ಮಾಡುತ್ತಾ ಅಳತೊಡಗಿದರು. ಆ ಮಹಾನ್ ವಿಪತ್ತನ್ನು ವರ್ಣಿಸುವುದಾದರೂ ಎಂತು? ಆ ವಿಲಾಪವನ್ನು ಕೇಳಿ ದುಃಖಕ್ಕೂ ದುಃಖವಾಯಿತು. ಧೈರ್ಯದ ಧೈರ್ಯವೂ ಹಾರಿಹೋಯಿತು. ಭಯವು ಕೋಲಾಹಲು ಅವಧ ಅತಿ ಸುನೀ ನೃಪರಾವುರ ಸೋರು ಬಿಪುಲ್ ಬಿಹಗ ಬನ ಪರೇವು ನಿಸಿಮಾನಹು ಕುಲಿಸ ಕಠೋರು. ಮಹಾರಾಣಿ ಕೌಸಲ್ಯಾದೇವಿಯ ಭವನದಿಂದ ಕೇಳಿಬರುತ್ತಿದ್ದ ಆ ಅಳುವಿನ ಧ್ವನಿಯು ಅಯೋಧ್ಯ ನಗರದಲ್ಲೆಲ್ಲ ಹಾಹಾಕಾರವಾಗಿ ತುಂಬಿಹೋಯಿತು. ವಿಶಾಲವಾದ ಪಕ್ಷಿಗಳ ವನದಲ್ಲಿ ರಾತ್ರಿ ಸಿಡಿಲು ಬಡಿಯಿತೋ ಎನ್ನುವಂತಾಯಿತು. ಪ್ರಾಣ ಕಂಠಗತ ಭಯವು ಭುವಾಲು ಮನಿಬಿಹೀನ ಜನು ವ್ಯಾಕುಲ ಬ್ಯಾಲು ಇಂದ್ರೀ ಸಕಲ ಬಿಕಲ ಭಯಿ ಭಾರಿ ಜನು ಸರ ಸರಸಿಜ ಬನು ಬಿನು ಬಾರಿ ಕೌಸಲ್ಯಾ ನೃಪು ದೀಖಮಲಾನ ರಬಿಕುಲ ರಭಿ ಅತಯ ಅತಯವು ಜಿಯ ಜಾನ ವರಧರಿ ಧೀರ ರಾಮ ಮಹತಾರಿ ಬೋಲಿ ಬಚನ ಸಮಯ ಅನುಸಾರಿ ನಾಥ ಸಮುಜಿ ಮನ ಕರಿಯ ಬಿಚಾರು ರಾಮ ಬಿಯೋಗ ಪಯೋಧಿ ಅಪಾರು ಕರನ ಧಾರ ತುಮ ಅವಧ ಜಹಾಜು ಕಡೇವು ಸಕಲ ಪ್ರಿಯ ಪಥಿಕ ಸಮಾಜು ಧೀರಜು ಧರಿಯತ ಪಾಯಿ ಅಪಾರು ನಾಹಿತ ಬೂಡಿಹಿ ಸಬು ಪರಿವಾರು ಜೌಜಿಯ ಧರಿಯ ಬಿನಯ ಪಿಯ ಮೂರಿ ರಾಮು ಲಖನು ಸಿಯ ಮಿಲಹಿ ಬಹೋರಿ.
ಮಹಾರಾಜರ ಪ್ರಾಣಗಳು ಕಂಠಗತವಾದವು. ಅವನು ಮಣಿಯನ್ನು ಕಳೆದುಕೊಂಡ ಸರ್ಪದಂತೆ ವ್ಯಾಕುಲನಾದನು. ನೀರಿಲ್ಲದ ಸರೋವರದಲ್ಲಿನ ಕಮಲಗಳು ಬಾಡಿಹೋಗುವಂತೆ ಅವನ ಎಲ್ಲ ಇಂದ್ರಿಯಗಳು ವಿಕಲವಾದವು. ಕೌಸಲ್ಯೆಯು ಮಹಾರಾಜರ ದುಃಖವನ್ನು ನೋಡಿ ಸೂರ್ಯವಂಶದ ಭಾನುವು ಮುಳುಗಲಿದ್ದಾನೆ ಎಂದು ಗ್ರಹಿಸಿ ಧೈರ್ಯವನ್ನು ತಂದುಕೊಂಡು ಅವಳು ಸಂದರ್ಭೋಚಿತವಾಗಿ ಇಂತೆಂದಳು: ನಾಥ, ನೀವು ತಿಳಿದು ವಿಚಾರ ಮಾಡಿರಿ. ಶ್ರೀರಾಮಚಂದ್ರನ ವಿಯೋಗವೆಂಬುದು ಒಂದು ಅಪಾರ ಸಮುದ್ರವಾಗಿದೆ. ಅಯೋಧ್ಯೆಯೇ ಹಡಗು, ನೀವು ಅದನ್ನು ನಡೆಸುವ ಕರ್ಣಧಾರರು. ಪ್ರಿಯ ಜನರೇ ಇದನ್ನೇರಿರುವ ಪ್ರಯಾಣಿಕರು. ನೀವು ಧೈರ್ಯ ತಾಳಿದರೆ ಎಲ್ಲರೂ ದಡಮುಟ್ಟುವರು, ಇಲ್ಲದಿದ್ದರೆ ಅವರೆಲ್ಲ ಮುಳುಗಿ ಹೋದಾರು. ಪ್ರಿಯ ಸ್ವಾಮಿ, ನೀವು ನನ್ನ ಪ್ರಾರ್ಥನೆ ಆಲಿಸುವುದಾದರೆ ರಾಮ, ಲಕ್ಷ್ಮಣ, ಸೀತೆ ಇವರನ್ನು ನೀವು ಮರಳಿ ನೋಡಬಹುದು. ಪ್ರಿಯ ಬಚನ ಮೃದು ಸುನತ ನೃಪು ಚಿತಯವು ಆಖಿವುಗಾರಿ ಲಪತ ಮೀನ ಮಲೀನ ಜನು ಸೀಚತ ಸೀತಲ ಬಾರಿ. ಪ್ರಿಯ ಪತ್ನಿ ಕೌಸಲ್ಯೆಯ ಕೋಮಲ ವಾಣಿಯನ್ನು ಕೇಳಿ ರಾಜನು ಮೆಲ್ಲನೆ ಕಣ್ಣು ಬಿಟ್ಟು ನೋಡಿದನು. ವಿಲವಿಲನೆ ಒದ್ದಾಡುತ್ತಿದ್ದ ಮೀನಿನ ಮೇಲೆ ತಣ್ಣೀರನ್ನು ಚಿಮುಕಿಸಿದಂತಾಯಿತು. ಧರಿ ಧೀರಜು ಉಠಿ ಬೈಟ ಭುವಾಲು, ಕಹು ಸುಮಂತ್ರ ಕಹ ರಾಮ ಕೃಪಾಲು, ಕಹ ಲಖನು ಕಹ ರಾಮ ಸನೇಹಿ, ಕಹ ಪ್ರಿಯ ಪುತ್ರ ಬಧೂ ವೈದೇಹಿ, ಬಿಲಪತ ರಾವು ಬಿಕಲ ಬಹು ಭಾಂತಿ, ಭಯಿ ಜುಗ ಸರಿಸ ಸಿರಾತಿ ನರಾತಿ, ತಾಪಸ ಅಂಧ ಸಾಪ ಸುಧಿ ಆಯಿ, ಕೌಸಲ್ಯ ಹಿ ಸಬ ಕಥಾ ಸುನಾಯಿ, ಭಯವು ಬಿಕಲ ಬರನತ ಇತಿಹಾಸ, ರಾಮರಹಿತ ಧಿಗ ಜೀವನ ಆಸ, ಸೋತನು ರಾಖಿ ಕರಬ ಮೈಕಾಹ, ಜಹಿನ ಪ್ರೇಮ ಪನು ಮೋರ ನಿಬಾಹ, ಹಾ ರಘುನಂದನ ಪ್ರಾಣ ಪಿರೀತೆ, ತುಮ ಜಿನು ಜಿಯತ ಬಹುತ ದಿನ ಬೀತೆ. ಹಾ ಜಾನಕಿ ಲಖನ ಹಾ ರಘುಬರ ಹಾ ಪಿತು ಹಿತ ಚಿತ ಜಾತಕ ಜಲಧರ. ರಾಜನು ಧೈರ್ಯವಹಿಸಿ ಎದ್ದು ಕುಳಿತು ಎಂತೆಂದನು: ಸುಮಂತ್ರ, ಹೇಳು, ಕೃಪಾಳುವಾದ ನನ್ನ ಶ್ರೀರಾಮನು ಎಲ್ಲಿ? ರಾಮಸ್ನೇಹಿಯಾದ ಲಕ್ಷ್ಮಣನೆಲ್ಲಿ? ನನ್ನ ಪ್ರೀತಿಯ ಸೊಸೆ ವೈದೇಹಿಯಲ್ಲಿ? ಈ ಪ್ರಕಾರ ರಾಜನು ವ್ಯಾಕುಲಗೊಂಡು ವಿಲಾಪಿಸುತ್ತಿರುವನು. ಆ ಇರುಳು ಯುಗದಂತೆ ಕಂಡಿತು. ಏನು ಮಾಡಿದರೂ ಹೊತ್ತು ಉರುಳಲೇ ಒಲ್ಲದು. ಆಗ ಅರಸನಿಗೆ ಶ್ರವಣಕುಮಾರನ ತಂದೆ ಅಂಧ ತಾಪಸಿಯ ಶಾಪದ ನೆನಪಾಯಿತು. ಆ ಎಲ್ಲ ಕಥೆಯನ್ನು ಕೌಸಲ್ಯಗೆ ಹೇಳಿದನು. ಆ ಇತಿಹಾಸವನ್ನು ವರ್ಣಿಸುತ್ತಾ ಇನ್ನೂ ವಿಕಲ ಮನಸ್ಕನಾದನು. ಶ್ರೀರಾಮನು ಇಲ್ಲದೆ ನಾನು ಜೀವಿಸಿರುವುದು ಅಸಂಭವ.
ಪ್ರೇಮವು ಸಫಲವಾಗದಿರುವಾಗ ಈ ಶರೀರವಿದ್ದು ಏನು ಲಾಭ? ಹಾ ರಘುಕುಲನಂದನ, ಪ್ರಾಣಪ್ರಿಯ ರಾಮ, ನೀನಿಲ್ಲದೆ ನಾನು ತುಂಬಾ ದಿನಗಳಿಂದ ಬದುಕುತ್ತಾ ಬಂದಿದ್ದೇನೆ. ಹಾ ಜಾನಕಿ, ಹಾ ಲಕ್ಷ್ಮಣ, ಹಾ ರಘುರಾಮ, ನಿನ್ನ ತಂದೆಯ ಚಿತ್ತರೂಪಿ ಚಾತಕಕ್ಕೆ ಮೇಘದಂತೆ ಇರುವವನೇ. ರಾಮ ರಾಮ ಕಹಿ ರಾಮ ಕಹಿ ರಾಮ ರಾಮ ಕಹಿ ರಾಮ ತನು ಪರಿಹರಿ ರಘುಬರ ಬಿರಹರಾವು ಗಯವು ಸುರಧಾಮ. ರಾಮ ರಾಮ ಎಂದು ಪದೇ ಪದೇ ಕನವರಿಸುತ್ತಾ ರಾಜನು ರಾಮ ವಿಯೋಗವನ್ನು ಸಹಿಸಲಾಗದೆ ಶರೀರವನ್ನು ತ್ಯಜಿಸಿ ಸುರಲೋಕವನ್ನು ಹೊಂದಿದನು. ಜಿಯನ ಮರನ ಫಲು ದಶರಥ ಪಾವ, ಕಂಡ ಅನೇಕ ಅಮಲ ಜಸು ಛಾವ. ಜಿಯತ ರಾಮ ಬಿಧು ಬದನು ನಿಹಾರ, ರಾಮ ಬಿರಹ ಕರಿಮರನು ಸವಾರ. ಸೋಕ ಬಿಕಲ ಸಬರೋವಹಿರಾನಿ, ರೂಪು ಸೀಲು ಬಲು ತೇಜು ಬಖಾನಿ. ಕರಹಿ ಬಿಲಾಪ ಅನೇಕ ಪ್ರಕಾರ, ಪರಹಿ ಭೂಮಿ ತಲಬಾರಹಿ ಭಾರ. ಬಿಲಪಹಿ ಬಿಕಲ ದಾಸ ಅರುದಾಸಿ, ಘರ ಘರ ರುದನು ಕರಹಿ ಪುರಭಾಸಿ. ಅಥಯೌ ಆಜು ಭಾನುಕುಲ ಭಾನು, ಧರ್ಮ ಅವಧಿ ಗುಣ ರೂಪ ನಿಧಾನು. ಗಾರಿ ಸಕಲ ಕೈಕಯಿ ದೇಹಿ, ನಯನ ಬಿಹೀನ ಕೀನ್ಹ ಜಗತೇಹಿ. ಗೀಹಿ ವಿಧಿ ಬಿಲಪತ ರೈನಿ ಬಿಹಾನಿ, ಆಯೇ ಸಕಲ ಮಹಾಮುನಿ ಜ್ಞಾನಿ. ದಶರಥನು ತನ್ನ ಜೀವಿತವನ್ನು ಮರಣವನ್ನು ಸಾರ್ಥಕಪಡಿಸಿಕೊಂಡನು. ಆತನ ನಿರ್ಮಲ ಯಶಸ್ಸು ಬ್ರಹ್ಮಾಂಡದಲ್ಲೆಲ್ಲ ಹಬ್ಬಿತು. ಬದುಕಿರುವಾಗಲಂತೂ ಅವನು ಶ್ರೀರಾಮಚಂದ್ರನ ಸುಂದರ ವದನವನ್ನು ದರ್ಶಿಸಿದನು ಹಾಗೂ ಅವನ ವಿಯೋಗವನ್ನು ನಿಮಿತ್ತವಾಗಿಸಿಕೊಂಡು ತನ್ನ ಸಾವನ್ನು ಸಾರ್ಥಕಪಡಿಸಿಕೊಂಡನು. ಎಲ್ಲ ರಾಣಿಯರು ಶೋಕಾಕುಲರಾಗಿ ಅಳುತ್ತಿದ್ದರು. ಅವರು ಅರಸನ ರೂಪ, ಶೀಲ, ಬಲ, ಪ್ರತಾಪವನ್ನು ಕೊಂಡಾಡುತ್ತಾ ಪರಿಪರಿಯಾಗಿ ಗೋಳಾಡುತ್ತಾ ಮತ್ತೆ ಮತ್ತೆ ನೆಲಕ್ಕುರುಳುತ್ತಿದ್ದರು. ದಾಸ ದಾಸಿಯರು ವ್ಯಾಕುಲರಾಗಿ ವಿಲಾಪ ಮಾಡುತ್ತಿದ್ದರು. ನಗರವಾಸಿಗಳು ಮನೆ ಮನೆಯಲ್ಲೂ ರೋದಿಸುತ್ತಿದ್ದರು. ಇಂದು ಧರ್ಮದ ಸೀಮಾಪುರುಷ, ಗುಣರೂಪದ ಭಂಡಾರ ಹಾಗೂ ಭಾನುಕುಲದ ಸೂರ್ಯನು ಅಸ್ತಂಗತನಾದನು ಎಂದು ಹಲುಬುತ್ತಿದ್ದರು. ಜಗತ್ತಿನ ಕಣ್ಣನ್ನೇ ಕಿತ್ತುಕೊಂಡ ಕೈಕೇಯಿಯನ್ನು ಎಲ್ಲರೂ ಬೈಯುತ್ತಿದ್ದರು. ಈ ಪ್ರಕಾರ ವಿಲಾಪಿಸುವುದರಲ್ಲಿಯೇ ಇರುಳು ಕಳೆಯಿತು. ಪ್ರಾತಃ ಕಾಲದಲ್ಲಿ ಮಹಾಜ್ಞಾನಿಗಳು ಮುನಿಗಳು ಆಗಮಿಸಿದರು.
ತಬ ವಸಿಷ್ಠ ಮುನಿ ಸಮಯ ಸಮಕಹಿ ಅನೇಕ ಇತಿಹಾಸ, ಶೋಕ ನಿವಾರೆವು ಸಬಹಿ ಕರ ನಿಜ ವಿಜ್ಞಾನ ಪ್ರಕಾಶ. ಆಗ ವಸಿಷ್ಠ ಮುನಿಗಳು ಸಮಯೋಚಿತವಾಗಿ ಅನೇಕ ಇತಿಹಾಸಗಳನ್ನು ಹೇಳಿ ತನ್ನ ವಿಜ್ಞಾನದ ಪ್ರಕಾಶದಿಂದ ಎಲ್ಲರ ಶೋಕವನ್ನು ದೂರ ಮಾಡಿದರು. ಅಂತೂ ಅಯೋಧ್ಯೆಯ ಇತಿಹಾಸದಲ್ಲಿ ಒಂದು ವಿಶೇಷವಾದಂತಹ ಪುಟ ಮುಗಿದು ಹೋಯಿತು. ದಶರಥ ಮಹಾರಾಜನು ಧರ್ಮಾತ್ಮನಾಗಿ ಸಾವಿರಾರು ವರ್ಷ ಅಯೋಧ್ಯೆಯನ್ನು ಆಳಿದ ದಶರಥ ಮಹಾರಾಜನು ಕೊನೆಗೂ ಶ್ರೀರಾಮನ ವಿಯೋಗದಿಂದ ಹಲುಬಿ ಹಲುಬಿ ತಾನು ಮಾಡಿಕೊಂಡಂತಹ ಅನಾಹುತಕ್ಕೆ ತನಗೆ ತಾನೇ ಮರುಗುತ್ತಾ ತನ್ನ ಜೀವಗಳನ್ನು ತೊರೆದನು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.